ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ವಿಷಯ: ಹಳೆ ಹುಬ್ಬಳ್ಳಿಯ ಖಾದ್ರಿಯಾ ಟೌನ್ ನಲ್ಲಿರುವ ನಿವಾಸಿಗಳಿಗೆ ಬೀದಿ ನಾಯಿಗಳಿಂದ ತುಂಬಾ ತೊಂದರೆಯನ್ನು ಉಂಟು ಮಾಡಲಾಗುತ್ತಿದೆ. ಇಂದು ಆದ ಘಟನೆ, ಎರಡು ಚಿಕ್ಕ ಮಕ್ಕಳು ಶಾಲೆಗೆ ಹೋಗುವಾಗ ಅವರಿಗೆ ನಾಯಿಯನ್ನು ಕಚ್ಚಿ ನಂಜವನ್ನು ಮಾಡಲಾಗಿದೆ. ಅದಕ್ಕೆ ಮಕ್ಕಳನ್ನು ಕರೆದುಕೊಂಡು ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಅದನ್ನು ಸರಿಯಾಗಿ ಟ್ರೀಟ್ಮೆಂಟ್ ಮಾಡಲು ಅಲ್ಲಿನ ನಿವಾಸಿಗಳು ಒಂದಾದವು. ನಾಯಿಗಳನ್ನು ನೋಡಿ ಎಲ್ಲರೂ ಸೇರಿ ನಿವಾಸಿಗಳು ಜಾಗೃತರಾಗಿ ಅದರಲ್ಲಿ ಶ್ರೀಮತಿ ಬೈತುಲ್ ಕಿಲ್ಲೆದಾರ್ ಅವರು ಅದರಲ್ಲಿ ಪಾಲ್ಗೊಂಡು ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬೀದಿ ಬೀದಿಯಲ್ಲಿ ನಾಯಿಗಳು ತುಂಬಾ ತೊಂದರೆಗಳನ್ನು ನೀಡುತ್ತಿದ್ದಾರೆಂದು ಅದಕ್ಕಾಗಿಯೇ ಅವರು ಅಧಿಕಾರಿಗಳನ್ನು ಆ ವಿಷಯ ಗಮನಕ್ಕೆ ತಂದರೂ ಏನೂ ಉತ್ತರ ಕೊಡಲಿಲ್ಲ. ಅಧಿಕಾರಿಗಳು ಹೇಳುವ ಮಾತು, ಮೇಲಿಂದ ನ್ಯಾಯಾಧೀಶರಿಂದ ನಮಗೆ ಆದೇಶವಾಗಿದೆ, ಬೀದಿ ನಾಯಿಗಳಿಗೆ ನಾವು ಏನು ಮಾಡಬಾರದು ಅಂತ. ಅದಕ್ಕೆ ಅವರು ಸುಮ್ಮನೆ ಇದ್ದಾರಂತೆ. ಈಗ ಹೇಳಿ, ನಾವು ಏನು ಮಾಡಬೇಕು? ನಾಳಿಗೆ ನಮ್ಮ ಮಕ್ಕಳಿಗೆಲ್ಲ ಕಚ್ಚಿ ನಂಜು ಮಾಡಿ ಅದನ್ನು ವಿಷವಾಗಿ ಮಕ್ಕಳು ಸಾಯುಕ್ಕಿಂತ ಮೊದಲೇ ನಾವೇ ಬಂದು ಅವರ ಸರಕಾರಿ ಅಧಿಕಾರಿಗಳ ಮುಂದೆ ಬಂದು ನಿಲ್ಲುತ್ತೇವೆ. ನಮಗೆ ವಿಷವನ್ನು ನೀವೇ ಕೊಟ್ಟು ಬಿಡಿ, ನಾವೇ ಅಲ್ಲೇ ಕೂತು ಅಲ್ಲೇ ಸತ್ತೋಗ್ಬಿಡ್ತೀವಿ ಅಂತ ಅವರು ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ಯಾವ ಅಧಿಕಾರಿಗಳಿಗೂ ಕೇಳಿದರೆ ಯಾರು ನಮ್ಮನ್ನು ಸರಿಯಾಗಿ ಗಮನವನ್ನು ನೀಡುತ್ತಿಲ್ಲ. ನಾವು ಬೀದಿ ನಾಯಿಗಳಿಗೆ ಬೇರೆ ಕಡೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ತಾವು ನಮ್ಮ ಬೇಡಿಕೆಯನ್ನು ಮೀರಿಸಲೇಬೇಕು ಅಂತ ನಮ್ಮ ಕಣಿಕಣಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ ಅಂತ ಶ್ರೀಮತಿ ಬೈತುಲ್ ಕಿಲ್ಲೆದಾರ್ ಅವರು ಹಾಗೂ ಅಲ್ಲಿನ ನಿವಾಸಿಗಳು, ಸರ್ಕಾರಿ ಶಾಲೆಯ ಗುರುಗಳು, ಶಿಕ್ಷಕಿಯರು ಅದರಲ್ಲಿ ಪಾಲ್ಗೊಂಡು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಸರ್, ಇಲ್ಲಿ ನಮ್ಗೆ ಒಂದು ಸಮಸ್ಯೆ ಏನಾಗಿದೆ ಅಂದ್ರೆ, ಇದು ಬೀದಿ ನಾಯಿಗಳು ಇರ್ತಾವಲ್ಲ ಸರ್, ಅದ್ರ ಹಾವಳಿ ಬಹಳ ಹೆಚ್ಚಿಗೆ ಆಗ್ಬಿಟ್ಟಿದೆ. ಇದು ಮೊದಲ ಸಲ ಅಲ್ಲ ನಾವು ಮಾಡ್ತಾ ಇರೋದು ಹೋರಾಟ. 2020ರಲ್ಲಿ ಒಂದು ಮಗು, 19 ವರ್ಷದ ಒಂದು ಮಗು ತೀರ್ಕೊಂಡು ಹೋಗಿತ್ತು ಸರ್. ಇಲ್ಲ ಅಂದ್ರು 7-8 ಮಕ್ಕಳಿಗೆ ನಾಯಿ ಕಚ್ಚಿತ್ತು. ಅದನ್ನ ಕರ್ಕೊಂಡೋಗಿ ಅವಾಗ ಕಮಿಷನರ್ ಅವರು ಇಟ್ನಾಳ್ ಅವರಿದ್ರು. ಎಲ್ಲಾ ಜನರು, ಓಣಿ ಜನರು ಹೋಗಿ ನಾವು ಹೋರಾಟ ಮಾಡಿದ್ವಿ. ತದನಂತರ ಮತ್ತೊಂದ್ಸಲ ಮಾಡಿದ್ವಿ ಸರ್. ಯಾವ ಹೋರಾಟ ಮಾಡಿದ್ರು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ನಮ್ಗೆ ಅದೇ ಒಂದು ಮನಸ್ಸಿಗೆ ದುಃಖ. ಮನುಷ್ಯರ ಪ್ರಾಣ ಇಷ್ಟು ಯಾವಾಗಲಿಂದ ಚೀಪ್ ಆಗ್ಬಿಡ್ತು ಅಂದ್ರೆ, ಇಲ್ಲಿ ನಾಯಿಗೆ ಮಹತ್ವ ಇದೆ, ಆದ್ರೆ ಮನುಷ್ಯನ ಪ್ರಾಣಕ್ಕೆ ಮಹತ್ವ ಇಲ್ದಂಗ ಆಗ್ಬಿಟ್ಟಿದೆ ಸರ್. ಅದಕ್ಕೋಸ್ಕರ ಏನ್ ಹೇಳ್ಬೇಕು, ಯಾರ್ಗ್ ಹೇಳ್ಬೇಕು? ಯಾಕಂದ್ರೆ ಇಟ್ನಾಳ್ ಅವ್ರಿಗೆ ಹೇಳಿದ್ರೆ ಇಟ್ನಾಳ್ ಅವರು ಸತ್ತಿದ್ದು ಪ್ರೂಫ್ ತಗೊಂಡ್ ಬರ್ತಾರೆ. As a commissioner he knows, okay. ಆ ಮಗುಗೆ ಕಿಮ್ಸ್ ಅಲ್ಲೇನೆ ಟ್ರೀಟ್ಮೆಂಟ್ ಆಗಿತ್ತು, ಕಿಮ್ಸ್ ಅಲ್ಲೇನೆ ಆ ಮಗು ಮೃತಪಟ್ಟಿತ್ತು. ಆದ್ರೆ ನಾವು ಅವ್ರಿಗೆ ಪ್ರೂಫ್ ಬೇಕು. ಈಗ ನನ್ ಜೊತೆ ಇಷ್ಟೆಲ್ಲ ಮಕ್ಕಳು ನಿಂತ್ಕೊಂಡಿದ್ದಾವೆ, ಇವ್ರಿಗೆ ಎಲ್ಲರಿಗೂ ನಾಯಿ ಕಚ್ಚಿದೆ ಸರ್. ಈಗ ಏನ್ ಸರ್, ಲಾಸ್ಟಿಗೆ ಪ್ರಾಣ ಹೋಗೋ ತನಕನೂ ಇವ್ರು ಕಾಯೋರ? ಈಗ ಒಂದು ನಾವು ಶಿಗ್ಗಾಂವಲ್ಲಿ ನೋಡಿದ್ವಿ, ಒಂದ್ ಮಗು ಪ್ರಾಣನೂ ಹೋಗ್ಬಿಟ್ಟಿದೆ ನಾಯಿ ಕಚ್ಚಿ. ಪದೇ ಪದೇ ಹೇಳಿದ್ರೆ ಒಂದೇ ರೀಸನ್ ಹೇಳ್ತಾರೆ, Supreme Court. So why they are not producing the proof? ಇಲ್ಲಿ ಮಕ್ಕಳಿಗೆ ನಾಯಿಗಳು ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ಮಕ್ಕಳ ಪ್ರಾಣ ಹೋಗ್ತಾ ಇದೆ ಅಂತ ನೀವು ಸುಪ್ರೀಂ ಕೋರ್ಟ್ಗೆ ಪ್ರೂಫ್ ಯಾಕೆ ಕೊಡ್ತಾ ಇಲ್ಲ? ಅಧಿಕಾರಿಗಳು ಯಾಕೆ ಕೊಡ್ತಾ ಇಲ್ಲ?
ಮಾತಂದ್ರೆ ಒಂದೇ ಮಾತು ಹೇಳ್ತಾರೆ, ನಾವು ವೆಸೆಕ್ಟಮಿ ಮಾಡ್ತೀವಿ, ಮಾಡಿ ಬಿಡ್ತೇವಿ, ಅದು ಅಗ್ರೆಸಿವ್ ಕಡಿಮೆ ಆಗತ್ತೆ ಅಂತ ಹೇಳಿ. ಈಗ ಅಗ್ರೆಸಿವ್ ಕಡಿಮೆ ಆಗಿದೆ ಅಂತ ಹೇಳಿ ಮಕ್ಕಳಿಗೆ ಕಡ್ದಿದ್ಯಾ ನಾಯಿ? ನಾವೆಲ್ಲ ಆಫೀಸರ್ ಕಡೆ ಹೋಗಿದ್ದೇವೆ. ಮೊನ್ನೆನೂ ನಾನು ಹೆಲ್ತ್ ಆಫೀಸರ್ ಅವ್ರ ಹತ್ರ ಹೋಗಿದ್ದೆ, ಸರ್ ಏನ್ ಮಾಡೋಣ ಇದ್ರ ಬಗ್ಗೆ?
ಮೇಡಮ್, ಏನು ಇನ್ನೊಂದು ಇಲ್ಲಿ ಸ್ಥಳೀಯ ಅಧಿಕಾರಿ ಏನಾದ್ರು ಹೇಳಕ್ಕೆ ಇಷ್ಟ?
ಸರ್ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಮೊನ್ನೆನೂ ಹೋಗಿ ನಾನು ಅಧಿಕಾರಿಗೆ ಹೇಳಿದ್ದೇನೆ, ಯಾರು ಇಲ್ಲಿ ಹೆಲ್ತ್ ಆಫೀಸರ್ ಇದ್ದಾರಲ್ಲ ಅವ್ರಿಗೋಗಿ ಮಾತಾಡಿದ್ದೇನೆ, ಅವರು ಸೇಮ್ ಡೈಲಾಗ್. ನಾನು ಹೋಗಿ ಕೇಳಿದೆ, ಸರ್ ಹಿಂಗಾಗಿದೆ ಏನ್ ಮಾಡ್ಬೇಕು sir? Same dialogue, Supreme Court order ಇದೆ ಅಮ್ಮ, ಎಲ್ಲದಕ್ಕೂ ಒಂದು ನಮ್ಗೆ ಜಿಪ್ ಹಚ್ಚಿ ಬಿಡ್ತಾರೆ. ಬಟ್ ಇಲ್ಲೇ ಮಕ್ಳು ಸಾಯ್ತಾ ಇದ್ದಾರೆ ಸರ್, ಅದಕ್ಕಿಂತ ಚಲೋ ನಮ್ಗೆ ಏನಾದ್ರು ವಿಷ ಕೊಟ್ಬಿಡಿ ಸರ್. ಅಂತ ಕ್ರೂರ ಒಂದು ಮಕ್ಕಳಿಗೆ ನೋಡುದು, ಆ ಮಕ್ಕಳ ಸಾವು ನೋಡುದು, ಆ ಮಕ್ಕಳ ನೋವು ನೋಡೋಕ್ಕಿಂತ ಏನಾದ್ರು ವಿಷ ಕೊಟ್ರೆ ಸತ್ತು ಬಿಡ್ತೇವಲ್ಲ ಸರ್. ಯಾಕಂದ್ರೆ ನಾಯಿನೇ ಇರ್ಲಿ, ಈ ಪೂರ್ತಿ ಹುಬ್ಳಿ ಒಳಗೆ ಬೀದಿ ನಾಯಿ ಇರ್ಲಿ, ಮನುಷ್ಯರು ಸತ್ತು ಹೋಗ್ತೇವೆ ಸರ್. ಯಾಕಂದ್ರೆ ಯಾವ ಅಧಿಕಾರಿಗೂ ಕರುಣೆ ಇಲ್ಲ, and they are not taking responsibility, they are not ready to talk about this one. ಯಾವಾಗ ಇವ್ರ ಮಕ್ಕಳ ಕಡದ್ರ ಅಷ್ಟೇನೆ ಇವ್ರಿಗೆ ದುಃಖ ಆಗುದಾ? ಈ ಮಕ್ಕಳು ಅವ್ರ ಮಕ್ಕಳು ಇದ್ದಂಗಿಲ್ವಾ? ಅವ್ರ ಮಕ್ಕಳು ಕರೆದ್ರೆ ಅವಾಗನ ಹೌದು ನಮ್ಮ ಮಕ್ಕಳು ಕರೆದಿದೆ ನಡ್ರಿ ಆಕ್ಷನ್ ತಗೊಳ್ಳೋಣ ಅಂತ ಹೇಳಿ ಮಾತೆತ್ತರ ಸುಪ್ರೀಂ ಕೋರ್ಟ್ ಅಂತಾರೆ. ಲಾಸ್ಟ್ ಸಲ ಹೋರಾಟದೊಳಗೂ ಹೇಳಿದ್ದೇನೆ, when you are loving animal, you have to take responsibility for that animal. You have to build a shelter. ನೀವು ಶೆಲ್ಟರ್ ಮಾಡಿ ಸರ್, ಒಂದ್ ಮನೆ ಕಟ್ಟಿ, ನಾಯಿಗಳಿಗೆ ಮನೆ ಕಟ್ಟಿ ಊಟ ಕೊಡಿ, ನಿಮ್ಗೆ ಯಾರು ಬೇಡ ಅನ್ನಕತ್ತಾರ. ಆದ್ರೆ ಇಲ್ಲಿ ನಮ್ ಮಕ್ಕಳು ಕಚ್ತಾ ಇದಾವಲ್ಲ, ಇದ್ರ ಬಗ್ಗೆ ಸರ್ ಯಾರು ಯಾರು ಇಲ್ವಾ? ಜಿಮ್ಮೆದಾರಿ ಯಾರಿಗೂ ಇಲ್ವಾ? ಕಮಿಷನರ್ ಅವ್ರಿಗೂ ಇಲ್ವಾ? ಕಮಿಷನರ್ಗಿಲ್ಲ, ಹೆಲ್ತ್ ಆಫೀಸರ್ಗಿಲ್ಲ, ಇಲ್ಲಿ ಇರುವಂತ ಹೆಲ್ತ್ ಏನ್ ವರ್ಕರ್ ಇದ್ದಾರೆ ಅವ್ರಿಗೆ ಯಾರಿಗೂ ಇಲ್ವಾ? ಕಡಿತಾರೆ, ಕೆಎಂಸಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊತಾರೆ ಬಿಡು, ಸ್ವಲ್ಪ ದಿನ ಅಳ್ತಾರೆ, ಮತ್ತೆ ಸುಮ್ಕಿರ್ತಾರೆ, ಮರತ್ ಬಿಡ್ತಾರೆ. ಇದೇನಾ ಈಗ ಈ ಮಗು ಪರಿಸ್ಥಿತಿ ನೋಡಿದ್ರ ನೀವು? ನಿಮ್ಮ ವಿಡಿಯೋನು ಮಾಡ್ಕೊಂಡಿದ್ದೀರಾ. ಇದೇ ತರ ಇದೇ ಯಾವ್ದಾರ ಒಂದು ಆಫೀಸರ್ ಮಗು ಕಚ್ಚಿದ್ರೆ ಇವ್ರು ಹಿಂಗೆ ಸುಮ್ ಕುಂದಿರ್ತಿದ್ರ? ಯಾಕೆ ಸರ್ ಸುಪ್ರೀಂ ಕೋರ್ಟಿಗೆ ಇವ್ರು ಪ್ರೂಫ್ ಕೊಡ್ತಾ ಇಲ್ಲ? ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಬರ್ತಾರೆ, ನಾಯಿಗೆ ಹಿಡ್ಕೊಂಡು ಹೋಗ್ತಾರೆ, ನಾಯಿ ಕರೆಕ್ಟ್ ಮತ್ತೆ ವಾಪಸ್ ಬರುತ್ತೆ. ಮಾತಾದ್ರೆ ಇಲ್ಲ ವೆಸೆಕ್ಟಮಿ ಆಪರೇಷನ್ ಆಗಿದೆ, ಅಗ್ರೆಸಿವ್ ಆಗಂಗಿಲ್ಲ. ಇದಕ್ಕೆ ಯಾರು ಸರ್ ನಮ್ಗೆ ಏನ್ ಸೊಲ್ಯೂಷನ್ ಏನ್ ಗೊತ್ತಾಗ್ತಾ ಇಲ್ಲ ಸರ್. ಲಾಸ್ಟ್ಗೆ ಅದೇ ಆಗತ್ತೆ, ನಾವು ಕಮಿಷನರ್ ಆಫೀಸ್ ಮುಂದ್ ಕುಂತ್ಕೊಂಡು ನಮ್ದ ಪ್ರಾಣಕ್ಕೆ ಏನಾರ ನಾವು ಹಾನಿ ಮಾಡ್ಕೊಂಡ್ ಮೇಲೆ ಇವ್ರಿಗೆ ಅರ್ಥ ಆಗತ್ತೆ ಏನ್ ಹಂಗ ಅನಿಸ್ತಾ ಇದೆ ಸರ್. ಹೋಗಿ ಕಮಿಷನರ್ ಆಫೀಸ್ ಮುಂದ್ ಕುಂದಿರ್ತೇವೆ ಸರ್, ಮತ್ತ ಅವ್ರ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಮತ್ತೆ ಏನಾರ ನಮ್ಗ ನಾವ್ ಏನಾರ ಮಾಡ್ಕೋಬೇಕಾಗತ್ತೆ ಸರ್, ಅಷ್ಟೇ ಸರ್. ಆ ಮಕ್ಕಳು ಈಗ ನೋಡಿ, ಆ ತಾಯಿ ತಂದೆ ಅಳಲು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಸರ್, ಮಗುಗೆ ಹಿಡಿಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಮೈ ಬಿಸಿ ಇದೆ ಈ ಮಗುದು. ಎಷ್ಟು ಅವ್ರು ಕಷ್ಟಪಟ್ಟಿರ್ಬೇಕು ಆ ಮಗುಗೆ. ಆ ಒಂದು ಕ್ರೂರ ರೀತಿಲಿಂದ ನಾಯಿ ಕಚ್ಚಿದೆ. ಶಾಲೆಗೆ ಹೋಗ್ಬೇಕೇನ್ ಬೇಡ ಸರ್ ಮಕ್ಕಳು, ಶಾಲೆಗೆ ಹೋಗೋ ಮಕ್ಳಿಗೆ ಹಿಡಿತಾರೆ ಸರ್. ಹೆಣ್ಮಕ್ಳು ಎಲ್ಲಾರು ಹೊರಗಡೆ ಅಡ್ಡಾಡೋದು ಕಷ್ಟ ಆಗ್ಬಿಟ್ಟಿದೆ ಸರ್. ಇವ್ರು ಹಿಡ್ಕೊಂಡು ಹೋಗ್ತೇನೆ, ವ್ಯಾಸೆಕ್ಟಮಿ ಆಗಿದೆ, ಸುಪ್ರೀಂ ಕೋರ್ಟ್ ಆರ್ಡರ್, ಇದೇ ಮೂರು ಸರ್. ಇದು ಸೊಲ್ಯೂಷನ್ ಈಗ್ಲಿಂದ ಅಲ್ಲ ಸರ್, ಈ ಸೊಲ್ಯೂಷನ್ ನಾನು ಇಲ್ಲ ಅಂದ್ರು 5 ವರ್ಷದಿಂದ ಇದ್ರ ಸಲುವಾಗಿ ಹೋರಾಟ ಮಾಡ್ತೀನಿ, ಅದೇ ಹೇಳ್ತಾ ಇದ್ದೆ. ಇನ್ನು ಎಷ್ಟು ಜನ ಸಾಯ್ಬೇಕು ಗೊತ್ತಾಗ್ತಾ ಇಲ್ಲ, ಅದರ ಹೇಳ್ಬೇಕಲ್ಲ ಸರ್.
ಯಾವ್ಯಾವ ಏರಿಯಾನಾಗಿದಾವೆ?
ಸರ್ ನೀವು ಹಳೆ ಹುಬ್ಳಿ ಬಂದ್ ನೋಡ್ರಿ, ಪೂರ್ತಿ ಏರಿಯಾ ಸಿಗುತ್ತೆ ಸರ್ ನಿಮ್ಗೆ.
ಈಗ?
ಎಲ್ಲೂ ನಾಯಿ ಸಿಗಂಗಿಲ್ಲ ಅಂತ ಇಲ್ಲ, ನಿಮ್ಗೆ ಪ್ರತಿ ಏರಿಯಾದೊಳಗ್ ನಾಯಿ ಸಿಗುತ್ತೆ.
ಬತುಲ್ ಕಿಲೇದಾರ್ ಅಂತ ಹೇಳಿ ಉಡಾನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ.
बहुत बेजार रहे एक बच्चे के पीछे कार 10 कुत्ते फजर उठ कर पीट लगते हैं। हमें हर रोज भी बच्चा छोड़ने गए तो हमना भी पीट लगते हैं। हमें क्या करना करनी समझ आ रहा नहीं, हमारे बच्चा कैसा बोलना कैसा नहीं। कुत्ते आको तुम्हें देखो खुद कहते उजाले पर कहते कुत्ते रहते हैं, कहते नहीं बच्चा की स्कूल में फजर 7 बजे रहते हैं, कुत्ते देखे बच्चे हैं, बच्चा को पीट लगते हैं। तो हमें क्या करना करनी समझ रहा नहीं। इसके वास्ते क्या है तुम रास्ता निकालो, कुत्ते को हटाओ। तुम्हें 50-60 कुत्ते हैं देखो।
तुम्हें कारपोरेशन में बात करेंगे नहीं माँ, क्या भी
कॉर्पोरेशन को गए थे,
कारपोरेशन गए तुम क्या बोलते हैं ना, आते हैं लोग पकड़ने वाले, आते हैं लोग कहते हैं गाड़ी लेकर आते हैं, सीधा गाड़ी सीधा होने प्लाट में आती गाड़ी।
आते लो कहते भी पकड़े जाते भी छोड़ को जाते हैं ना, भी छोड़े पकड़े जाते हैं, भी छोड़े जाते हैं, वो कुत्ते भी पकड़ आते हैं।
हाँ हाँ,
तो बात में बाद में समझाना है।
क्या बोलना, क्या कितने बार बोले भी आते हैं,
कहते बार समझाना, कहते बार आती लोग गाड़ी कल आती लोग गाड़ी कहते हैं, कोना लगे तो कल आती लोग गाड़ी कहते हैं।
आ रहे लो पकड़े जाते हैं।
हाँ वही वैसा
अब हमारे गली में इब्राहिमपुर में 2-3 बच्चा का तरह रात को तो अच्छा टीम है, रात को रास्ते नहीं भोगते देखो, सब दरवाजा में आवा को कुत्ते दो।
देखो इब्राहिमपुर में तो फजर 50 कुत्ते की टीम है देखो।
ನಮಸ್ತೆ
ಏನಾಗಿದೆ ಸರ್ ನೀವು?
ಸರ್. ಬೆಳಗ್ಗೆ ಅಂಗಡಿ ಹೊಂಟಿದ್ವಿ ಬಿಸಿಲು ತುಂಬರಕ್ಕೆ. ಅಲ್ಲಿ ಸುಮ್ಮನೆ ಬರೋತ್ನಾಗ ನಾಯಿ ಮೈ ಮ್ಯಾಗ ಮದ್ದೆ ಕಡೆ ಬಿದ್ದೈತಿ. ಮಂದಿ ಎಲ್ಲ ಬಿಸಿಲು ಹೋದ್ರೆ ಬ್ಲಾಕ್ ಆಗೋಗ್ತದೆ. ಕಲ್ಗಿಲ್ಲೆಲ್ಲ ಹೊಡೆದು ನಾಯಿ ಕಳ್ಸಿದ್ರು. ಅದು ಸಣ್ಣ ಹುಡುಗರು ಅಲ್ಲಿ ಹೋಗಕ್ಕೆ ಎಲ್ಲ ತ್ರಾಸ ಆಗತೈತಿ. ಏ ಎಷ್ಟ್ ಕಂಪ್ಲೀಟ್ ಕೊಟ್ಟು ಯಾರು ಕಂಪ್ಲೀಟ್ ಕೊಡೋಲ್ರು. ಅಲ್ಲಿ ಕಮಿಷನರ್ ಕಂಪ್ಲೀಟ್ ಕೊಟ್ಟು ಏ ನಾಯಿ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದೈತಿ, ನಾನು ನಾಯಿ ಹಿಡಿಬಾರ್ದಂದ್ರೆ ಕಾರ್ಪೊರೇಷನ್ ಮುಂದೆ ಹೇಳಾಕ್ತಾರೆ.
ಕಾರ್ಪೊರೇಷನ್ ಮಂದಿ ಹೇಳಿದ್ರು ನಾಯಿ ಹಿಡಿಬಾರ್ದು ಅಂತ.
ಹಾ ಹಾ ಕಾರ್ಪೊರೇಷನ್ ಮುಂದೆ ಹೇಳಾಕ್ತಾರೆ.
ಏನ್ ಕಾರಣ ಏನ್ ಹೇಳಿದ್ರು?
ಅದು ಏನೇ ಸುಪ್ರೀಂ ಕೋರ್ಟ್ ಆರ್ಡರ್ ಹಾಕೈತೆ ಅಂತ ಹೇಳಿ.
ಕಾರ್ಪೊರೇಷನ್
ಹಾ ಕಾರ್ಪೊರೇಷನ್ ಅವ್ರು ಹೇಳಿದ್ರಿ ಗಾಡಿ ಅವ್ರು ತುಂಬದ್ ಮ್ಯಾಗ ಹಿಡಿದ್ರೆ ಇಲ್ಲ ನಿಮ್ಮ ಸುಪ್ರೀಂ ಕೋರ್ಟ್ ಆರ್ಡರ್ ಆಗೈತಿ, ನಾನ್ ನಾಯಿ ಹಿಡಿಯಂಗಿಲ್ಲ ಅಂತ ಹೇಳಿ ಅವ್ರು ಹಿಂಗ ಹೇಳಾಕ್ತಾರೆ.
ಈ ಮಕ್ಕಳಿಗೆಲ್ಲ ಕಡೋದಿಲ್ಲ ಯಾರು ಯಾರು ಹೊಣೆ ಅಂತಾರೆ?
ಹಾ
ಈ ಮಕ್ಕಳಿಗೆಲ್ಲ ನಾಯಿ ಕಡೋದಿಲ್ಲ, ಅದಕ್ಕೆ ಯಾರು ಹೊಣೆ ಅಂತ?
ಸರ್, ಜವಾಬ್ದಾರಿ ಅವ್ರ ಕಾರ್ಪೊರೇಷನ್ ಅವ್ರು. ಅವ್ರ ಎಲ್ಲ ಅವ್ರು ತೊಗೊಂಡ್ಬಿಟ್ಟಾರ ಅವ್ರು ಕಾರ್ಪೊರೇಷನ್ ಅವ್ರು. ಅವ್ರು ಇದನ್ನ ಇಲ್ಲಿ ಬಿಟ್ಟಾರ. ಈಗ ಸಣ್ಣ ಮಗು
ಸ್ವಲ್ಪ ಬರ್ತೈತಿ, ಜಾಸ್ತಿ ಕಡ್ದ್ರ ಯಾರು
ಅದ ಹೆಚ್ಚು ಕಡಿಮೆ ಆಗ ಏನ್ ಹೆಚ್ಚು ಕಡಿಮೆ ಆಗ ಏನ್ ಮಾಡುದು? ಅದೆಲ್ಲ ಈಗ ನಮ್ಮ ಮಗು ಆಗಿದೆ, ಬೇರೆ ಮಗುಗೆ ಆಗ್ಬೋದು ಎಲ್ಲ.
ಯಾವ ಮಂದಿಗೆ ಆಗೈತ್ರಿ? ಊರ್ ಮಗುಗೂ ಆಗೈತಿ.
ಹಾ, ಈಗ ಎಲ್ಲ ಅಡ್ಡಾಡಿದ್ರೆ ಸಣ್ಣ ಹುಡುಗರು ಹೊರಗೆ ಅಡ್ಡಾಡಿದ್ರೆ ಬಾಳ ತ್ರಾಸ ಬಂದೈತ್ರಿ ಈಗ.
ಹಾಸ್ಪಿಟಲ್ ಕೊಡ್ತೀನಿ.
ಹಾಸ್ಪಿಟಲ್ ತೋರಿಸಿ KMC ಮತ್ತೆ ಇವತ್ತು ಕರ್ಕೊಂಡು ಹೋಗ್ರಿ ಇಂಜೆಕ್ಷನ್ ಮಾಡಕ. ಇವತ್ತು ಕರ್ದಾರಿ ಆ KMC ಒಳಗ. ಮತ್ತೆ ಈಗ ಹೋಗಿ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಮಾಡ್ಕೊಂಡ್ ಬರ್ರಿ ಈಗ.
ನಮ್ಮ ಹೆಸರು?
ಮೊಹಮ್ಮದ್ ಸಲೀಂ.
ನಿಮ್ ತಂದೆ ಆಗ್ಬೇಕಂತ?
ಹಾ, ತಂದೆ ರೀ.
ಏನಾಗಿದೆ ತೊಂದ್ರೆ?
ರಾಜೀವ್ ಗಾಂಧಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಈ ಏರಿಯಾದಲ್ಲಿ ಅನೇಕ ಬೀದಿ ನಾಯಿಗಳ ಕಾಟದಿಂದ ಮಕ್ಕಳಿಗೆ ಅನೇಕ ನಮ್ಮ ಶಾಲೆ ಮಕ್ಕಳಿಗೆ ಬೀದಿ ನಾಯಿ ಕಚ್ಚುವುದರಿಂದ ಮಕ್ಕಳು ಶಾಲೆಗೆ ಸರಿಯಾಗಿ ಬರ್ತಾ ಇಲ್ಲ, ಶಾಲೆಗೆ ಸರಿಯಾಗಿ ಮಕ್ಕಳು ಬರ್ತಾ ಇಲ್ಲ. ಪಾಲಕರು ಕೂಡ ಮಕ್ಕಳ ಶಾಲೆ ಸುತ್ತಮುತ್ತಲ ಸುರಕ್ಷತೆ ಇಡಿ ಅಂತಂದು ಬಹಳಷ್ಟು ಪೇರೆಂಟ್ಸ್ ಬಂದು ನಮಗ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರ. ಇಲ್ಲಿ ಅಧಿಕಾರಿಗಳು ಬಂದು ನಮ್ ಶಾಲಾ ಮಕ್ಕಳಿಗೆ ಅಥವಾ ಇಲ್ಲಿ ಇರ್ತಕ್ಕಂತ ಏರಿಯಾಕ ಆ ಬೀದಿ ನಾಯಿಗಳನ್ನ ಬೇರೆ ಕಡೆ ತೆಗೆದುಕೊಂಡು ಹೋಗಿ ವ್ಯವಸ್ಥೆ ಮಾಡ್ಬೇಕಂತಂದು ತಮ್ಮಲ್ಲಿ ಕಳಕಳಿ ವಿನಂತಿಯನ್ನ ಮಾಡ್ಕೋತೀವಿ. ಹೆಸರು ಪ್ರೀತಿ ದಾನಪ್ಪನವರ್, ರಾಜೀವ್ ಗಾಂಧಿ ಪ್ರೌಢಶಾಲೆಯ ಸಹ ಶಿಕ್ಷಕಿಯಾಗಿ.